ನಾನಾ ವಿಧವಾದ ಐಹಿಕ ವಿಷಯಗಳೆಂಬ ವಿಷವನ್ನು ಭಕ್ಷಣೆ ಮಾಡುವವರಾಗಿದ್ದೇವೆ. ಈ ಸಂಸಾರದ ವಿಷಯಗಳೆಂಬ ವಿಷವನ್ನು ಭಕ್ಷಣೆ ಮಾಡುವ ನಮಗೆ ಆ ವಿಷದ ಬಾಧೆಯಾಗದಂತೆ ಭಗವಂತನ ಅನುಗ್ರಹದಿಂದ ಮೋಕ್ಷದ ಮಾರ್ಗದಲ್ಲಿ ಮುಂದೆ ಸಾಗುವಂತೆ ಆಗಬೇಕಾಗಿದ್ದರೆ ಆ ಭಗವಂತನ ವಿಶೇಷವಾದಂತಹ ಸ್ಮರಣೆ ಬೇಕು. ಹಿಂದೆ ಕಾಲಕೂಟ ವಿಷ, ಸಮುದ್ರ ಮಥನ ಕಾಲದಲ್ಲಿ ಬಂದಂತಹ ಹಾಲಾಹಲ ವಿಷ, ಕಾಲಕೂಟ ವಿಷ ಅಂತ ಪ್ರಸಿದ್ಧವಾದದ್ದು. ಆ ವಿಷದ ಗಾಳಿ ತಾಕಿದರೇನೆ ಬದುಕುವುದು ಕಷ್ಟ. ಅಂತಹ ವಿಷ, ಅಂತಹ ವಿಷವನ್ನು ವಾಯುದೇವರು ಪಾನ ಮಾಡಿದ್ದಾರೆ. ರುದ್ರದೇವರು ಆ ವಿಷವನ್ನು ಪಾನ ಮಾಡಬೇಕು ಅಂತ ಅಪೇಕ್ಷೆ ಪಟ್ಟಾಗ ಆ ವಿಷದ ಬಾಧೆಯಾಗಬಾರದು ಅನ್ನುವುದಕ್ಕೆ ನಾಮತ್ರಯ ಜಪವನ್ನು ಮೊದಲು ಮಾಡಿ ಆ ನಂತರ ಆ ವಿಷವನ್ನು ಪಾನ ಮಾಡುವುದಕ್ಕೆ ಹೇಳ್ತಾರೆ. ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಅಂತ. ಆ ನಾಮತ್ರಯ ಜಪ ಮಾಡಿ ವಿಷಪಾನ ಮಾಡಿದ್ದಕ್ಕೆ ಯಾವುದೇ ರೀತಿಯ ವಿಷಬಾಧೆಯಾಗದೇ ಇರುವಂತೆ ಬಂದ ಭಕ್ತರಿಗೆಲ್ಲ ಆ ವಿಷದ ಬಾಧೆಯನ್ನು ಪರಿಹರಿಸಿ ತಾವು ಆ ವಿಷವನ್ನು ಪಾನ ಮಾಡಿ ಲೋಕೋಪಕಾರಕ್ಕಾಗಿ ಸಜ್ಜನರ ಹಿತಕ್ಕಾಗಿ ಮಾಡಿದ ಈ ವಿಷಪಾನವೂ ಒಂದು ದೊಡ್ಡ ಭಗವಂತನ ಸೇವೆ ಎಂಬುದಾಗಿ ಪರಮಾತ್ಮನಿಗೆ ಸಮರ್ಪಣೆ ಮಾಡಿದಂತಹ ಮಹಾನುಭಾವರು ಮಹಾದೇವರು. ಅದೇ ರೀತಿ ಅದೇ ನಾಮತ್ರಯಗಳನ್ನು ಭಕ್ತಿಯಿಂದ ನಾವು ಜಪ ಮಾಡಿದರೆ ಈ ಸಂಸಾರದಲ್ಲಿರುವ ಏನು ಕಾಲಕೂಟ ವಿಷ ಇದೆ, ಹಾಲಾಹಲ ವಿಷ ಇದೆ, ನಾನಾ ರೀತಿಯ ವಿಷಯಗಳ ಆಕರ್ಷಣೆಗೆ ಸಿಲುಕಿ ಸಂಸಾರದಲ್ಲಿ ಬಿದ್ದು ಒದ್ದಾಡಿ ಮೋಕ್ಷ ಸಾಧನೆಯನ್ನು ಮಾಡದಂತೆ ಪರಮಸುಖವನ್ನು ಅನುಭವಿಸದೇ ಇದ್ದಂತೆ ನಾವೇನು ಕಷ್ಟಪಡ್ತೇವಲ್ಲ, ಇದೇ ಒಂದು ದೊಡ್ಡದಾದಂತಹ ಆ ವಿಷದ ಬಾಧೆ. ಇದಾಗದೆ ಆ ಮೋಕ್ಷ ಮಾರ್ಗದಲ್ಲಿ ನಾವು ಮುಂದೆ ಸಾಗುವಂತೆ ಅನುಗ್ರಹ ಆಗಬೇಕು ಅಂದರೆ ಆ ನಾಮತ್ರಯಗಳ ಚಿಂತನ, ಅದರ ಜಪ, ಅದರ ಸ್ಮರಣೆಯನ್ನು ನಾವು ಮಾಡಬೇಕು ಎಂಬುದಾಗಿ ಶ್ರೀಮದ್ಭಾಗವತ ಹಾಗೂ ಪದ್ಮಪುರಾಣಾದಿಗಳಿಂದ ನಾವು ಈ ಸಂದೇಶವನ್ನು ಪಡೆದುಕೊಳ್ಳುವುದಕ್ಕೆ ಸಾಧ್ಯ ಇದೆ.